ಇಂದ್ರರು ನಿಪೃಗರಾದರೆ ಅಸೂಯೆಯುಳ್ಳವರದ ನೋಡುವರೇ.
ಬೇರೆಯವರು ನೋಡ್ತಾರಲ್ವಾ?
ಬಾಯ ಬಡಿಗದನದಿಂದಲೇನಾದರೂ ಹೇಯದ ನುಡಿಗಳ ಬೇಡದೆ ಮಾಡರು. ಬಾಯ ಬಳಿಕತನದಿಂದಲೇನಾದರೂ ಹೇಯದ ನುಡಿಗಳ ಬೇಡದೆ ಮಾಡರು. ಯತೀಂದ್ರರು ನಿಸ್ಪೃಹರಾದರೆ ಅಸೂಯೆ ಉಳ್ಳವರದ ನೋಡುವರೇ ಅಣ್ಣ.
ಅಣ್ಣ,
ತಂಗಿ, ಆ
ಆರ್ಯಾವರ್ತದಲ್ಲಿ ಹಿರಿಯಣ್ಣನಾದಂತಹ ನಿನಗೆ, ಕಿರಿಯಣ್ಣನಾದಂತಹ ಕೃಷ್ಣನಿಗೆ ಈ ಪ್ರಪಂಚದ ಮಂದಿಗಳೆಲ್ಲ ಎಷ್ಟು ಗೌರವವನ್ನು ಕೊಡ್ತಾರೆ ನಿನಗೂ ಗೊತ್ತಿದೆಯಲ್ವಾ?
ಆ ಆ ಹೌದು. ಆ
ಬಹಳಷ್ಟು ಮಂದಿಗಳು ನಿನ್ನನ್ನು ಕೃಷ್ಣನನ್ನು ಗೌರವದಿಂದ ಕಾಣುವವರಿದ್ದಾರೆ.
ಆ
ಈ ಸಂದರ್ಭದಲ್ಲಿ
ಹ್ಮ್
ಆ ಯತಿವರಣ್ಯರ ಸೇವೆಗಾಗಿ ನೀನು ನನ್ನನ್ನು ನಿಲ್ಲಿಸಿದೆ ಅಂತ ಆದರೆ ಸರಿ, ಅವರೇನು ಸದಾಕಾಲ ಪಾರಲೌಕಿಕವಾದಂತಹ ಚಿಂತನೆಯಲ್ಲಿ ಇರ್ತಾರೆ, ಲೌಕಿಕ ಚಿಂತನೆಯಲ್ಲಿ ಇರುವುದಿಲ್ಲ.
ಹೌದು.
ಎಲ್ಲ ಆಸೆಗಳನ್ನು ಆಕಾಂಕ್ಷೆಗಳನ್ನು ಬದಿಗಿಟ್ಟು ಸದಾಕಾಲ ಭಗವಂತನ ಚಿಂತನೆಯಲ್ಲಿ ಇರ್ತಾರೆ.
ಆ ಆ
ಖಂಡಿತವಾಗಿಯೂ ಅವರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ. ಈ ಕುರಿತಾದಂತಹ ಭರವಸೆಯನ್ನು ನೀನು ಹೇಳುತ್ತೀಂತಾದ್ರೆ ಸರಿ, ನಾನು ಆಕ್ಷೇಪ ಪಡಿಸುವುದಿಲ್ಲ.
ಆ ನಮ್ಮ ಮನಸ್ಸಿರಬೇಕು ಶ್ರದ್ಧೆಯಲ್ಲಿ, ಸ್ವಚ್ಛ ಇರಬೇಕು.
ಹಾ ಹಾ ನಾವು ಶ್ರದ್ಧೆಯಲ್ಲಿರ್ತೇವೆ, ಬಂದವರು ಶ್ರದ್ಧೆಯಲ್ಲಿದ್ದಾರೆ, ನೀನು ಶ್ರದ್ಧೆಯಲ್ಲಿದ್ದೀಯ.
ಹೌದಾ? ಹ್ಮ್ ಆ
ಸಮಸ್ಯೆ ಇಲ್ಲಿಗೆ ಮುಗಿಯಲಿಲ್ಲ.
ಶ್ರದ್ಧೆ ಹೇಗಿರಬೇಕು ಅಂತ ಕೇಳಿದ್ರೆ, ಕಾಳಿಗುಡಿಯಲ್ಲಿ ಪೂಜೆ ಮಾಡುವ ಅರ್ಚಕ ಬೆಳಗ್ಗೆ ಅಭಿಷೇಕ ಮಾಡಿ ಆ ದೇವಿಗೆ ಸೀರೆ ಉಡಿಸುವಾಗ ಆ ಮೂರ್ತಿಯ ಏರು ತಗ್ಗಿನ ಬಗ್ಗೆ ಅವನಿಗೆ ತಲೆಗೆ ಹೋಗಬಾರದು, ಮನೆಯೊಳ ನೆನಪಾಗಬಾರದು.
ಹ ಹ್ಮ್ ಹ ಹ್ಮ್ ಹ್ಮ್ ಹಾ ಹಾ ಹ್ಮ್
ಆದ್ರೆ ಮರುದಿವಸ ಪೂಜೆಗೆ ಜನ ಬದಲಾವಣೆ ಮಾಡಬೇಕು.
ಹಾ ಭಕ್ತಿ ಶ್ರೇಷ್ಠ ಆಗಲಿ ಅಣ್ಣ.
ಭಕ್ತಿ ಶ್ರೇಷ್ಠ.
ಈ ಪ್ರಪಂಚದ ಮಂದಿಗಳೆಲ್ಲ ನಾಳೆ ಆಕ್ಷೇಪ ಮಾಡಿದರೆ ಒಂದು ಮಾತುಂಟು.
ಹೇಗೆ?
ಲೋಕದಲ್ಲಿ ನಮ್ಮ ಎಷ್ಟೇ ದೊಡ್ಡ ಹಂಡೆ ಬಾಯಿಯನ್ನಾದರೂ ಕಟ್ಟಬಹುದು, ಲೋಕದ ಜನರ ಬಾಯಿಯನ್ನು ಕಟ್ಟುವುದಕ್ಕೆ ಸಾಧ್ಯ ಇಲ್ಲ, ಆಗುವುದಿಲ್ಲ.
ಹೌದು. ದೊಣ್ಣೆ ಬಾಯಿಯನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಆಡುವವರು ಆಡ್ತಾರೆ, ಸುಮ್ಮನೆ ಇರುವುದಿಲ್ಲ. ಹಾಗೊಂದು ಮಾತುಂಟು.
ನಾವು ಒಳ್ಳೇದು ಮಾಡಿದ್ರು ಆಕ್ಷೇಪ ಹೇಳುವವರು ಇದ್ದಾರೆ,
ಹೇಳುವುದಿಲ್ಲ ಅಂತ ಕೂತುಕೊಳ್ಬಹುದು, ಕೇಳುವುದಿಲ್ಲ ಅಂತ ಕೂತುಕೊಳ್ಳಿಕ್ಕೆ ಆಗ್ತದ?
ಆಗುವುದಿಲ್ಲ.
ಕಿವಿಗೆ ಕೇಳ್ತದೆ.
ನಾವು ಎಷ್ಟು ಒಳ್ಳೆಯವರಾಗಿದ್ದೇವೋ ಅಷ್ಟು ನಮ್ಮನ್ನು ಆಕ್ಷೇಪ ಪಡಿಸುವವರು, ವಿರೋಧಿಸುವವರು ಇದ್ದೇ ಇರ್ತಾರೆ.
ಬಿಳಿ ಬಟ್ಟೆ ಉಟ್ಟವನಿಗೆ ಕೊಳ್ಳೆಯ ಕೆಸರಿನ ಭಯಭೀತಿ ಇರುವಂತಹದ್ದು.
ಖಂಡಿತವಾಗಿ ಅಲ್ವೇ?
ಆ
ಆ ಕಾರಣಕ್ಕೆ ಬೇಕಾಗಿ ನಾನು ಹೇಳ್ತಾ ಇದ್ದೇನೆ, ಏರು ಯೌವನೆಯಾದಂತಹ ನನ್ನನ್ನು ಈ ಒಂದು ತರುಣನ ಸೇವೆಗೆ ಬೇಕಾಗಿ, ಪ್ರಾಯದ ಮೂಲಕವಾಗಿ ನಾನು ಹೇಳಿದ್ದು, ಈ ತರುಣನ ಸೇವೆಗೆ ಬೇಕಾಗಿ ಏರು ಯೌವನೆಯಾದಂತಹ ನನ್ನನ್ನು ನೀನು ನಿಯೋಜಿಸಿದೆ ಅಂತ ಆದರೆ ಲೋಕಾಪವಾದಕ್ಕೆ ನಾನು ಮಾತ್ರ ಅಲ್ಲ, ನೀವೆಲ್ಲರೂ ಬಲಿಯಾಗ್ತೀರಿ ಅಂತ ನನಗೊಂದು ಭಯ.
ಆ ಆ ಆ ಹೌದಪ್ಪ. ಆ ಆ ಹ್ಮ್ ಆ ಆ ಆ
ಅದಕ್ಕೆ ಬೇಕಾಗಿ ಹೇಳ್ತಾ ಇದ್ದೇನೆ ಅಣ್ಣ, ಇದು ಬೇಡ ಅಂತ ಕಾಣ್ತದೆ ನನಗೆ.
ಒಮ್ಮೆ ಸುಮ್ಮನೆ ಕೂತ್ಕೊಳ್ಳೆ.
ಎಲ್ಲ ಯತಿಗಳ ನಲ್ಲ ಇವರ ಮಹಿಮೆ
ಹೌದು.
ಬಲ್ಲವರೇ ಬಲ್ಲರು ಹುಲ್ಲರೇ ನರಿವರು. ಇವರ ಮಹಿಮೆ ಬಲ್ಲವರೇ ಬಲ್ಲರು ಹುಲ್ಲರೇ ನರಿವರು. ಎಲ್ಲ ಯತಿಗಳ ತೆರನಲ್ಲ.
ಸುಭದ್ರ, ನಿನ್ನ ಯೋಚನೆ ಸಂಸ್ಕಾರವುಳ್ಳವಳ ಬಾಯಿಯಿಂದ ಬರುವಂತಹದ್ದು.
ಅಣ್ಣ. ಹಾ.
ನಿನ್ನ ಬದುಕಿನ ಭದ್ರತೆಯ ಬಗೆಗೆ ನೀನು ಸಾಕಷ್ಟು ಆಲೋಚನೆ ಮಾಡಿದ್ದಿ ಅಂತ ನನಗಾಯಿತು.
ಆಗಲಿ, ಸಂತೋಷ.
ಒಂದು ರೀತಿಯಿಂದ ಅಂತರಂಗದಲ್ಲಿ ಸಂತೋಷ ಪಟ್ಟೆ. ಬೇರೆ ಯಾವಳೇ ಹೆಣ್ಣಾಗುತ್ತಿದ್ರೆ ಯತೀಂದ್ರನ ಸೇವೆ ಮಾಡ್ಲಿಕ್ಕಲ್ವೋ ನಾ ಹೊರಟೆ.
ಹ್ಮ್ ಹಾ.
ಮುಕ್ತರಾಗಿ ಹೇಳುತ್ತಿದ್ರು.
ಹ್ಮ್ ಹ್ಮ್ ಹಾ.
ಮುಕ್ತಳಾದ್ರೂ ನೀನು ವಿವೇಕ ಉಳ್ಳವಳು, ಸಂಸ್ಕಾರವಂತಳು, ವಿದ್ಯಾವಂತೆ.
ಹ್ಮ್
ನೀನು ಆಡಿದೆಯಲ್ಲ ನನ್ನ ಹತ್ರ ಬಂದು, ನಾಳೆ
ಹಾ.
ಒಂದು ಹುಡುಗಿ ಉಂಟು ಕಡ, ಅವರ
ಜನರೇನು ಹೇಳಿಯಾರು,
ಹೌದು.
ಸಂಬಂಧದ ಹುಡುಗಿ ಉಂಟು ಕಡ, ಮಾತಾಡಿ.
ಅವರು ಸಣ್ಣ ಪ್ರಾಯದವರು.
ಹ್ಮ್
ಇಷ್ಟು ಆಲೋಚನೆ ನಿನಗುಂಟ, ನೀ ಹಾಳಾಗುವವಳಲ್ಲ.
ಹಾ.
ಸೆಟ್ರುಗಳು.
ಓಹೋ.
ಯಾರು ಹೇಳಿದ ಕೂಡಲೇ ಓಡ್ತಾರೆ ನಾ ಮುಂದೆ ಅಂತ, ಅವರು ಮತ್ತೆ ಓಡುದೆ ಓಡುದೆ.
ಹಾ. ಹಾ ಹಾ.
ಇಷ್ಟು ಜ್ಞಾನ ಯಾರಿಗುಂಟು?
ಹ್ಮ್
ಯಾವುದೇ ಒಂದು ಗುರುಕುಲದಲ್ಲಿ ಅಥವಾ ಒಬ್ಬ ಶಿಷ್ಯ, ಯಾರು ಬುದ್ಧಿವಂತ ಶಿಷ್ಯ ಗೊತ್ತುಂಟ?
ಹ್ಮ್ ಹ್ಮ್ ಹ್ಮ್
ಗುರುಗಳನ್ನು ಅತ್ಯಂತ ಹೆಚ್ಚು ಆಕ್ಷೇಪಿಸುವ ಮತ್ತು ಪ್ರಶ್ನಿಸುವ ಬುದ್ಧಿವಂತ.
ಹಾ ಹಾ.
ಯಾರು ಪ್ರಶ್ನಿಸುವುದಿಲ್ಲ, ಸುಮ್ಮನೆ ಕೂತುಕೊಳ್ತಾರೆ, ಅವರಿಗೆ ಪ್ರಶ್ನೆ ಹುಟ್ಟುವುದೇ ಇಲ್ಲ. ಯಾಕೆ ಪ್ರಶ್ನೆ ಹುಟ್ಟುವುದಿಲ್ಲ? ಅವರು ಕಿವಿಯೇ ಕೊಡುವುದಿಲ್ಲ.
ಹ್ಮ್ ಓಹೋ.
ನಿನಗಿಷ್ಟು ಯೋಚನೆ ಹೊಳೆಯಿತಲ್ಲ, ನಾಳೆ ಊರಿನವರು ಏನು ಹೇಳಿಯಾರು, ನಾಳೆ ಹೇಗಾದ್ರೆ, ಆ ಕಾರಣದಿಂದ ನೀನು ಇದರಲ್ಲಿ ಯಶಸ್ವಿ ಆಗ್ತಿ ಅಂತ ನನಗೆ ಗೊತ್ತುಂಟು.
ಹಾ. ಹ್ಮ್ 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 ಹೌದು.
ಲೋಕದವರು ಮಾತಾಡ್ತಾರೆ ಬಿಡು, ಲೋಕದವರು ಯಾದವರ ಬಗ್ಗೆ ಆಡದೇ ಇದ್ದಾರೆ ಹೇಳು.
ಹ್ಮ್ ಹಾ, ಹೌದು.
ಆಡುತ್ತಲೇ ಇರ್ತಾರೆ. ಹೌದಾ?
ಹ್ಮ್.
ನಾನು ಇಲ್ಲದೆ ಇರುವಲ್ಲಿ ಎಲ್ಲರೂ ಹೇಳ್ತಾರೆ ಬಲರಾಮ ದೇವರು ಮಧ್ಯಾಹ್ನ ಮೇಲೆ ಸರಿ ಇಲ್ಲ.
ಹಾ, ಹೇಳುವವರು ಹೇಳ್ತಾರೆ.
ಹೌದಾ? ಹೇಳಿದವ ಬೆಳಗ್ಗೆ ಸರಿ ಇಲ್ಲ, ಹಾಗೆ ಮಾಡುದು ಮಧ್ಯಾಹ್ನ ಮೇಲೆ ಸರಿ ಇಲ್ಲ ಅಂತ.
ಹಾ. ಹ್ಮ್.
ಹೌದಾ? ಆ ಕಾರಣದಿಂದ ನಾನು ಆಕ್ಷೇಪಕ್ಕೆ ಮತ್ತು ಒಂದು ತಂಗಿ, ಹಿಂದಿನಿಂದ ಮಾತಾಡುವವರಿಗೆ ನಾವು ತಲೆಬಿಸಿ ಮಾಡಬಾರ್ದು.
ಹ್ಮ್. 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 ಹಾ.
ನಮ್ಮ ಎದುರಿನಿಂದ ಮಾತಾಡುವ ಧೈರ್ಯ ಯಾರಿಗಾದ್ರೂ ಉಂಟಾ?
ಹಾ.
ಇಲ್ಲ. ಅವರ ಯೋಗ್ಯತೆ, ಬಲರಾಮ ದೇವರ ಸದ್ಯಕ್ಕಿರುವಂತಹ ಕೀರ್ತಿ ಬಲ್ಲವರೇ ಬಲ್ಲರು, ಗೊತ್ತಿದ್ದವರಿಗೆ ಗೊತ್ತುಂಟು.
ಹ್ಮ್. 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 ಓಹೋ. ಹ್ಮ್.
ಖುಲ್ಲರೇ ನರಿವರು.
ಹಾ.
ಯಾವಾಗಲೂ ಹೀಗೆ ಅಡ್ಡ ಮಾತಾಡುವವರು ಅಂತಿರ್ತಾರೆ, ಆಕ್ಷೇಪಿಸುವವರು.
ಹ್ಮ್. ಹೌದು.
ಪ್ರಪಂಚದಲ್ಲಿ ಎರಡು ಸುಲಭ, ಒಂದು ಸಲಹೆ ಕೊಡುವುದು, ಮತ್ತೊಂದು ವಿಮರ್ಶೆ ಮಾಡುವುದು.
ಯಾವುದು? ಹ್ಮ್. ಹೌದು.
ಅದಕ್ಕೆ ಎರಡಕ್ಕೂ ಖರ್ಚಿಲ್ಲ.
ಹಾ.
ಹಾಗೆ ವಿಮರ್ಶೆ ಮಾಡುವವರು, ಸಲಹೆ ಕೊಡುವವರು, ಆಕ್ಷೇಪಿಸುವವರು ಆಕ್ಷೇಪಿಸುತ್ತಲೇ ಇರ್ತಾರೆ.
ಹೆಚ್ಚು ವಿಮರ್ಶೆ ಮಾಡಿದ್ರೆ ಖ್ಯಾತ ವಿಮರ್ಶಕರು.
ಅಯ್ಯೋ, ನಿಜವಾಗಿ ಒಂದು ಮಾತುಂಟು, ವಿಮರ್ಶೆ ಮಾಡುವ ಕಾರ್ಯಕ್ರಮಕ್ಕೆ ಬರಬಾರದು.
ಏನು? ಹಾ.
ಕಾರ್ಯಕ್ರಮಕ್ಕೆ ಬಂದವನಿಗೆ ತಪ್ಪು ಕಾಣುವುದಿಲ್ಲ, ಅವನಿಗೆ ಕಾರ್ಯಕ್ರಮದ ಕಷ್ಟ ಗೊತ್ತಾಗ್ತದೆ.
ಹ್ಮ್. ಹಾ.
ಕಾರ್ಯಕ್ರಮಕ್ಕೆ ಬಾರದೇ ಇದ್ದವನಿಗೆ ಕಷ್ಟವೂ ಇಲ್ಲ, ನಷ್ಟವೂ ಇಲ್ಲ, ಅವ ಮಾಡಿಸುವುದೂ ಇಲ್ಲ, ಸಾರ್ವಜನಿಕರಿಗೆ ಮಾಡುವಾಗ ಅವನ ದೇಣಿಗೆಯೂ ಇಲ್ಲ.
ಹ್ಮ್. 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 ಹಾ.
ಓ ಹೇಳ್ತಾನೆ ಅವನು.
ಹಾ.
ಅವರನ್ನು ಯಾಕೆ ಕರೆದದ್ದು, ಇವರನ್ನು ಕರೆದ್ರೆ ಆಗ್ತಿತ್ತು ಅಂತ.
ಹಾ.
ನೀನೊಂದು ಮಾಡಿಸು ಅಂತ ಹೇಳಿದ್ರೆ ನಾನಿಲ್ಲ ಪಡ್ತಾನೆ.
ಹೌದು.
ಆ ಕಾರಣದಿಂದ ನೀ ಅದಕ್ಕೆ ತಲೆಬಿಸಿ ಮಾಡಬೇಡ.
ಹಾ.
ಯಾರು ಬಂದು ಉತ್ತರ ಕೊಡ್ಲಿಕ್ಕೆ ನಾನಿದ್ದೇನೆ.
ಹಾ.
ನೀನು ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ನಿಷ್ಠೆಯಿಂದ ಅವರ ಸೇವೆ ಮಾಡಿದಿ ಅಂತಾದ್ರೆ ತಂಗಿ, ನಿನ್ನ ಬದುಕಿನಲ್ಲಿ ಅವರು ಇರುವಾಗಲೇ ಕಲ್ಯಾಣ ಆದ್ರೂ ಆದೀತು,
ಹಾ. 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 ಓಹೋ.
ಅಥವಾ ಅವರು ಹೊರಟ ಬೆನ್ನಿಗಾದ್ರೂ ಆದೀತು.
ಆಗಲಿ.
ನಿನಗೆ ಬದುಕಿನ ಭವಿಷ್ಯ ಭದ್ರತೆ, ಬದುಕಿನ ಸಂಪತ್ತು, ಬದುಕಿನ ಭೋಗ, ಬದುಕಿನಲ್ಲಿ ಒಂದು ಹೆಣ್ಣಿಗೆ ಯಾವುದು ಸಿಗಬೇಕು ಭವಿಷ್ಯದಲ್ಲಿ ಅದೆಲ್ಲ ನಿನಗಾಗ್ತದೆ ಅಂತ ನನಗೆ ವಿಶ್ವಾಸ ಉಂಟು.
ಹ್ಮ್. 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 ಆಗಲಿ ಅಣ್ಣ, ನೀನು ಇಷ್ಟು ಹೇಳ್ತೀನಿ ಆದ್ರೆ ಹಾ.
ಧೈರ್ಯ ಮಾಡು ನೀನು, ನನ್ನನ್ನು ನಂಬು.
ಹಾ.
ಹೌದಾ?
ಹಾ.
ನನ್ನಲ್ಲಿ ಶ್ರದ್ಧೆ, ಅವರಲ್ಲಿ ಭಕ್ತಿ, ಅಥವಾ ನನ್ನಲ್ಲಿ ಭಕ್ತಿ, ಅವರಲ್ಲಿ ಶ್ರದ್ಧೆ.
ಹ್ಮ್. ಖಂಡಿತವಾಗಿ. ಹಾ. ಹಾ. ನೀನು ಹೇಳಿದ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ನಾನು ನೆರವೇರಿಸ್ತೇನೆ.
ಹೌದಾ?
ಹಾ.
ಹಾಗಾದ್ರೆ ಹೀಗೆ ಬಾ ಸ್ವಾಮಿ.
ತಂಗಿಯರೊಳಬಡಿಸಿ ಬಲನಂದು ಯತಿಗಳ ಪದ ತೊಡಿರಾಗಿರಿ. ಇಂದು ಮೊದಲಾಗಿರುವ ಪರ್ಯಂತಿವಳ ಸೇವೆಯೆಂದು ಅಂತರಿಯು ಕೈ ಗುಂಬುದಿ ಪೂರ್ಣೇಂದು ಮುಖಿ ಸಲೆ ನಿಮ್ಮ ವಶವೆಂದು ಗುರುತರ ಭಕ್ತಿಯಲಿ ಕೈವರ್ತಿಸಿದ.